ರಾಗಿ ಬಿಸ್ಕಿಟನ್ನು ಮಾಡುವುದನ್ನು ತೋರಿಸುತ್ತೇನೆ. ಇದಕ್ಕೆ ಬೇಕಾಗ ಬೇಕಾಗಿರುವ ಇಂಗ್ರೀಡಿಯೆಂಟ್ಸನ್ನು ಹೇಳಿ. ಕಾಲು ಕಪ್ಪು ಬೆಣ್ಣೆ, ಅರ್ಧ ಕಪ್ಪು ಸಕ್ಕರೆ ಪುಡಿ, ಅರ್ಧ ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ರಾಗಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಬೇಕಿಂಗ್ ಸೋಡಾ. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ಕಾಲು ಕಪ್ಪು ಬೆಣ್ಣೆಯನ್ನು ಹಾಕಿ ಮತ್ತು three fourth cup three fourth cup ಸಕ್ಕರೆ ಪುಡಿಯನ್ನು ಸೇರಿಸಿ ಬೀಟ್ ಮಾಡಬೇಕು. ಹೀಗೆ ಸಕ್ಕರೆ ಪುಡಿಯನ್ನು ಸೇರಿಸಿ ಬೀಟ್ ಮಾಡ್ತಾ ಮಾಡ್ತಾ ಅದು ಕ್ರೀಮಿನ ಥರ ಬರುತ್ತೆ ನೋಡಿ. ಹೀಗೆ ಈ ಥರ ಬರಬೇಕು, ಕ್ರೀಮ್ ಥರ. ಇವಾಗ ಉಳಿದ ಸಾಮಗ್ರಿಗಳನ್ನು ಸೇರಿಸ್ತೇನೆ. ಒಂದು ಕಪ್ ರಾಗಿ ಹಿಟ್ಟು, ಅರ್ಧ ಕಪ್ಪು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಬೇಡ ಅಂದರೆ ನೀವು ಮೈದಾ ಹಿಟ್ಟು ಕೂಡ ಹಾಕ್ಕೋಬೋದು. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಕಾಲು ಟೀ ಸ್ಪೂನ್ ಬೇಕಿಂಗ್ ಸೋಡಾ ಸೇರಿಸಿ ನಾನು ಇನ್ನೂ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಹೀಗೆ ಇದನ್ನು ಎಲ್ಲವನ್ನು ಒಂದುಗೂಡಿಸಿ ಆ ಕ್ರೀಮಿನ ಥರ ಇರೋ ಜ ಜೊತೆಗೆ ಈ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಹೊಂದಿಕೊಳ್ಳುವಂತೆ ಕಲಸಿಕೊಳ್ಳಬೇಕು. ಹೀಗೆ ಕಲಸಿಕೊಂಡ ನಂತರ ಕೈಯಿಂದನೂ ಸ್ವಲ್ಪ ಕಲಸಿಕೊಳ್ಳಬೇಕು. ಅಂದರೆ ನಮ್ಮ ಕಿ ಕೈ ಹೀಟಿನ ಇಂದ ಅದು ಮತ್ತಷ್ಟು ಮೆದುವ ಮೆದುವಾಗುತ್ತದೆ. ಈಗ ಒಂದು ಸ್ವಲ್ಪ ಹಾಲನ್ನು ಹಾಕ್ತಾ ಹೀಗೆ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕುತ್ತಾ ಕಲಸಿಕೊಳ್ಳಬೇಕು. ಇದು ಚಪಾತಿ ಹಿಟ್ಟಿನ ಥರ ಬರಬೇಕು ನೋಡಿ. ಈ ಥರ ಕಲಸಿಕೊಂಡು ಹೀಗೆ ಪೂರಿ ಹಿಟ್ಟು ಅಥವಾ ಚಪಾತಿ ಹಿಟ್ಟಿನಂತೆ ಕಲಸಿಕೊಳ್ಳಬೇಕು. ಹೀಗೆ ಇದ ಇದು ಉಂಡೆ ಮಾಡುವಂತಿರಬೇಕು. ಉಂಡೆ ಮಾಡುವಂತೆ ಇದ್ದಾಗ ಇದನ್ನು ಒಂದು butter ಪೇ ಪೇಪರ್ ಮೇಲೆ ಇಟ್ಟು ಲಟ್ಟಿಸಿಕೊಳ್ಳುತ್ತೇನೆ.
ಈ ಲಟ್ಟಿಸಿಕೊಂಡ ಹಿಟ್ಟು ಎಷ್ಟು ದಪ್ಪ ಇರಬೇಕು ಅಂದರೆ ಒಂದು ಅರ್ಧ ಇಂಚ್ ದಪ್ಪ ಇರೋವರೆಗೆ ಇದನ್ನು ಲಟ್ಟಿಸ್ಕೋಬೇಕು. ಅರ್ಧ ಇಂಚು ದಪ್ಪ ಐತಿ ಅಂದಾಗ ಇವುಗಳನ್ನು ಕಟರ್ಗಿಂದ ಕಟ್ ಮಾಡಿಕೊಳ್ಳಬೇಕು. cookies ಕಟರ್ನಿಂದ ಕಟ್ ಮಾಡಬೇಕು. ಹೀಗೆ ಎಲ್ಲ ಶೇಪಿನಿಂದ ಒಂದೊಂದು ಮಾಡಿ ತೋರಿಸ್ತೇನೆ. ಇದು ರೌಂಡ್ ಶೇಪಿಂದ ಮಾಡಿದೆ. ಇವಾಗ ಹಾರ್ಟ್ ಶೇಪ್ನಿಂದ ಕಟ್ ಮಾಡ್ತಾಯಿದ್ದೀನಿ. ಈಗ ಇದು ಸ್ಟಾರ್ ಸ್ಟೈ ಶೇಪ್, ಸ್ಟಾರ್ ಶೇಪ್ನಿಂದ ಕಟ್ ಮಾಡ ಮಾಡ್ತಾಯಿದ್ದೀನಿ. ಹೀಗೆ ಎಲ್ಲ ಶೇಪಿನಿಂದ ಕಟ್ ಮಾಡಿ ಕುಕೀಸ್ಗಳನ್ನು ರೆಡಿ ಮಾಡಿದಾಗ ಮಕ್ಕಳಿಗೆ ಕೊಟ್ಟಾಗ ಖುಷಿಯಾಗುತ್ತೆ. ನೋಡಿ, ಇದು ಹಾರ್ಟ್ ಶೇಪ್ ಹೀಗೆ ಬಂದಿದೆ. ಈಗ ಇವುಗಳನ್ನು ಟ್ರೇನಲ್ಲಿ ಜೋಡಿಸ್ಕೋತೀನಿ. ಹೀಗೆ ಕಟ್ ಮಾಡಿದ ಎಲ್ಲ ಕುಕೀಸ್ಗಳನ್ನು ಟ್ರೇದಲ್ಲಿ ಪೇಪರ್ butter ಪೇಪರನ್ನು ಇಟ್ಟು ಅದರ ಮೇಲೆ ಇವುಗಳನ್ನು ಜೋಡಿಸ್ತಾ ಇದ್ದೀನಿ. ಹೀಗೆ ಉಳಿದ ಹಿಟ್ಟನ್ನು ಒಂದುಗೂಡಿಸಿ ಅದನ್ನು ಮತ್ತೆ ಲಟ್ಟಿಸಿ ಮತ್ತೆ ಈ ಆಕಾರದಲ್ಲಿ ಕಟ್ ಮಾಡಿ ಎಲ್ಲವನ್ನು ಜೋಡಿಸಿಟ್ಟುಕೊಂಡು ಈಗ ಒ ಟಿ ಜಿಯನ್ನು ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ತಾ ಇದ್ದೇನೆ. ಈ ಪ್ರೀ ಹೀಟ್ ಮಾಡೋಕ್ಕೆ ಒಂದುನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಪ್ರೀ ಹೀಟ್ ಮಾಡಿಕೊಂಡ ನಂತರ ಇದನ್ನು ಒಂದುನೂರ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ನಲ್ಲಿ ಹತ್ತು ನಿಮಿಷ ಇದನ್ನು ಬೇಕ್ ಮಾಡಬೇಕು.